ನಮಸ್ಕಾರ ಎಲ್ಲರಿಗೂ, welcome back to my channel Mysuru Loka. ಇವತ್ತು ನಾನು ಯಾವ ವಿಷಯದ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಂತ ನಿಮಗೆ ಆಲ್ರೆಡಿ ಥಂಬ್ನೇಲಲ್ಲಿ ನೋಡಿ ಗೊತ್ತಾಗಿರುತ್ತೆ. ಎಸ್, ಬೇಬೀಸ್ಗೆ ಬರುವಂಥ hand foot mouth disease ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು hand footmouthdisease ಅಂದರೆ ಏನು, ಅದು ಹೇಗೆ ಹರಡುತ್ತೆ, ಮತ್ತು ಇನ್ಫೆಕ್ಷನ್ದು ಸಿಂಪ್ಟಮ್ಸ್ ಏನಿರುತ್ತೆ, ಈ ಸಿಂಪ್ಟಮ್ಸ್ನ ಹೇಗೆ ಟ್ರೀಟ್ ಮಾಡಬೇಕು, ಇದು ಬಂದಾಗ ಮಕ್ಕಳಲ್ಲಿ ಏನು ಫುಡ್ ಕೊಡಬೇಕು, ಮತ್ತು ಮಕ್ಕಳಲ್ಲಿ ಅಮ್ಮ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೂ ಮತ್ತು ಇದಕ್ಕೂ ಏನು ಡಿಫ್ರೆನ್ಸ್ ಇದೆ ಅಂತೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ಇನ್ಫೆಕ್ಷನ್ ನನ್ನ ಮಗುನಲ್ಲೂ ಕಾಣಿಸ್ಕೊಂಡಿದೆ. ಇಲ್ಲಿ ನಾನು ನನ್ನ ಮಗುವಿಗಾಗಿರುವಂಥ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಮಾತ್ರ ಶೇರ್ ಮಾಡ್ತಾ ಇದ್ದೀನಿ. ಮೊದಲು ಈ ಥರ ನೀಸ್ ಮೇಲೆ ಸಣ್ಣ ಸಣ್ಣ ಪಿಂಪಲ್ ಬರೋಕ್ಕೆ ಶುರು ಆಯಿತು. ಒಂದು ದಿನ ಕಳೆದ ನಂತರ ಇದು ಫೀಟ್, ಹ್ಯಾಂಡ್ಸಲ್ಲಿ, ಮೌತಲ್ಲಿ ಎಲ್ಲ ಕಾಣಿಸ್ಕೊಳ್ಳೋಕೆ ಶುರು ಆಯಿತು. ಅಂದರೆ ಇದು ಸ್ಪ್ರೆಡ್ ಆಗೋಕ್ಕೂ ಶುರು ಆಗಿತ್ತು. ಆದರೆ ಇದು ಬರೀ ಅಂಗೈ, ಅಂಗಾಲು, ಮೊಣಕಾಲು ಹಾಗೂ ಬಾಯಲ್ಲಿ ಮಾತ್ರ ಬಂದಿತ್ತು. ಇದು ಬಾಯಲ್ಲಿ, ನಾಲ್ಗೆ ಮೇಲೆ ಸಹ ನನ್ನ ಬೇಬಿಗೆ ಬಂದಿತ್ತು. ಅವಳು ಏನು ಊಟ ಕೂಡ ಮಾಡೋದನ್ನ ನಿಲ್ಲಿಸಿದ್ಲು. ಮತ್ತು ಲೈಟಾಗಿ ಅವಳಿಗೆ ಜ್ವರ ಕೂಡ ಬಂದಿತ್ತು. ಆದರೆ ಹೊಟ್ಟೆ ಮೇಲೆ, ಬೆನ್ನ ಮೇಲೆ ಯಾವುದೇ ರೀತಿ ಪಿಂಪಲ್ ಕೂಡ ಬಂದಿರಲಿಲ್ಲ. ನಾವು ಇನಿಷಿಯಲಿ ಇದನ್ನ ಅಮ್ಮ ಅಂತ ಅನ್ಕೊಂಡಿದ್ವಿ. ಆದರೆ ಅಮ್ಮ ಬಂದ್ರೆ ಪೂರ್ತಿ ಮೈಗ್ ಬರುತ್ತೆ, ಹೊಟ್ಟೆ ಮೇಲೆ, ಬೆನ್ನ ಮೇಲೆ ಮೊದಲು ಬರುತ್ತೆ ಅಂತ ಹೇಳ್ತಾರೆ. ಸೊ ಇದು ಜಾಸ್ತಿ ಸ್ಪ್ರೆಡ್ ಆಗೋದನ್ನ ನೋಡಿ ನಾವು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿದ್ವಿ. ಅವಾಗ ಇದು hand footmouthdisease ಅಂತ ಗೊತ್ತಾಯ್ತು. ಅಂದ್ರೆ it just an infection. ಇದು ಮ- ಮಕ್ಕಳಲ್ಲಿ ಒಬ್ಬರಿಂದ ಒಬ್ರಿಗೆ ಹರಡುವಂತ ಇನ್ಫೆಕ್ಷನ್. ಮತ್ತೆ ಮನೇಲಿ ಪೆಟ್ಸ್ ಸಾಕಿದ್ರೆ ಅದರಿಂದ ಮಕ್ಕಳಿಗೆ ಬೇಗ ಹರಡುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಮನೇಲಿ ದೊಡ್ಡ ಮಕ್ಳಿದ್ರು ಅವರಿಂದ ಕೂಡ ಚಿಕ್ಕ ಮಕ್ಕಳಿಗೆ ಹರಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದು ಬಂದು ಹೆದರ್ಕೊಳ್ಳೋ ಅಂತ ಅಷ್ಟು ದೊಡ್ಡ ಇನ್ಫೆಕ್ಷನ್ ಏನಲ್ಲ, it can be cured. So on time doctor ಹತ್ರ ತೋರಿಸೋದು ತುಂಬ ಇಂಪಾರ್ಟೆಂಟ್. ಇದು ಅಮ್ಮ ಅಂತ ಅನ್ಕೊಂಡು ನಾವು ಮನೇಲೇ ಇದ್ಬಿಟ್ಟಿದ್ರೆ ತುಂಬ ದೊಡ್ಡ ಪ್ರಾಬ್ಲಮ್ ಆಗ್ಬಿಡ್ತಿತ್ತು, ಸಿನ್ಸ್ ಅವಳಿಗೆ ಜ್ವರ ಕೂಡ ಜಾಸ್ತಿ ಆಗ್ತಾ ಇತ್ತು. ನನ್ನ ಬೇಬಿಗೆ ಬಾಯಲ್ಲೂ ಕೂಡ ಹುಣ್ಣಾಗಿರೋದ್ರಿಂದ ಅವಳಿಗೆ ತಣ್ಣಗಾಗಿರುವಂಥ ಹಾಲು ಮಾತ್ರ ಕೊಡ್ತಾ ಇದ್ದೆ, ಅಥವಾ ತಣ್ಣಗೆ ತೆಳುವಾಗಿರುವಂಥ ಊಟ ಮಾತ್ರ ಕೊಡಬೇಕು. ಸೊ ಇನ್ಫೆಕ್ಷನ್ ಆದಾಗ ಅವರಿಗೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಅಂತೂ ಮಾಡಿಸ್ಬಾರ್ದು. ಸ್ವಲ್ಪ ತಣ್ಣೀರಲ್ಲಿ ಸ್ವಲ್ಪನೇ ಡೆಟಾಲ್ ಹಾಕ್ಬಿಟ್ಟು ಈ ಥರ ನೀಟಾಗಿ ಮೈಕೈ ಎಲ್ಲ ಒರೆಸ್ಕೊಂಡ್ರೆ ಸಾಕು. Because ಈ ಕಂಡೀಷನಲ್ಲಿ ಬೇಬಿಗೆ ತುಂಬ ಇಚ್ಚಿನೆಸ್ ಫೀಲ್ ಆಗ್ತಾ ಇರುತ್ತೆ, ಮತ್ತು ಮಕ್ಕಳು ತುಂಬ ಕ್ರ್ಯಾಂಕಿ ಆಗ್ತಾ ಇರ್ತಾರೆ. ಸೊ ಡಾಕ್ಟರ್ ಬಂದು ಫೋರ್ ಟೈಮ್ಸ್ ಅ ಡೇ ಈ ಮೆಡಿಸಿನ್ನ ಟಿಲ್ ಫೈವ್ ಡೇಸ್ ಕಂಟಿನ್ಯೂ ಮಾಡೋಕ್ಕೆ ನಮ್ಗೆ ಹೇಳಿದ್ರು. ಸೊ ಈ ಟ್ಯಾಬ್ಲೆಟ್ಸ್ ಹಾಕಿದ ನಂತರ ಸೆಕೆಂಡ್ ಡೇಯಿಂದನೇ ಕಂಪ್ಲೀಟಾಗಿ ವಾಸಿ ಆಗೋಕ್ಕೆ ಶುರು ಆಗಿತ್ತು. ಆದರೂ ನಮ್ಮ ಕಡೆ ಎಲ್ಲ ಮಕ್ಳಿಗೆ ಈ ಥರ ಸ್ಕಿನ್ ಇನ್ಫೆಕ್ಷನ್ಸ್ ಆದಾಗ ದೇವರಿಗೆ ತಂಪು ಕೊಡೋ ಪದ್ಧತಿ ಇದೆ. ದವಾ ದುವಾ ಎರಡೂ ಮಾಡಬೇಕು ಅಂತ ಹೇಳ್ತಾರಲ್ಲ ಹಾಗೆ. ಸೊ ನಾವು ಎಳ್ನೀರನ್ನು ತಗೊಂಡು ನಮ್ಮ ಮೈಸೂರು ಪ್ಯಾಲೇಸ್ ಹಿಂದೆ ಇರುವಂತಹ ಮಾರಿಯಮ್ಮನ ಗುಡಿಗೆ ಹೊರಟಿದ್ವಿ. ಸೊ ಅವತ್ತು ಬೆಳಿಗ್ಗೆ ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಮ್ಮ ಸಯ್ಯಾಜಿರಾವ್ ರೋಡಲ್ಲಿ ಸೇವಂತಿ ಹೂ, ಮಲ್ಲಿಗೆ ಹೂ ಎಲ್ಲ ಫ್ರೆಶ್ ಆಗಿ ತುಂಬಾನೇ ಇತ್ತು. ರೇಟ್ ಕೂಡ ಹಾಗೆ ಹೇಳ್ತಾ ಇದ್ರು. ಅವಾಗಲೂ ಜನಗಳಿಂದ ತುಂಬಿರ್ತಿದ್ದ ನಮ್ಮ ಸಯ್ಯಾಜಿರಾವ್ ರೋಡು ಬೆಳ್ಳಂಬೆಳಗ್ಗೆ ಇಷ್ಟು ಖಾಲಿಯಾಗಿರೋದನ್ನು ನೋಡಿ ತುಂಬಾನೇ ಖುಷಿ ಆಯಿತು. ಮೈಸೂರು ಪ್ಯಾಲೇಸ್ ಪಕ್ಕ ಇರುವಂತಹ ಕೋಟೆ ಮಾರಮ್ಮ ದೇವಸ್ಥಾನಕ್ಕೆ ನಾವು ಫೈನಲ್ ರೀಚ್ ಆದ್ವಿ. ನಾವು ಅರ್ಲಿ ಮಾರ್ನಿಂಗ್ ಸೆವೆನ್ ಥರ್ಟಿಗೆ ಬಂದಿದ್ರಿಂದ ಅಷ್ಟು ಜನ ಇರಲಿಲ್ಲ. ಬಟ್ ಇಲ್ಲಿ ಕಾಲಿಡೋಕ್ಕೆ ಜಾಗ ಇರೋದಿಲ್ಲ, ಸಿನ್ಸ್ ಆಷಾಢ ಶುಕ್ರವಾರ ಆಗಿರೋದ್ರಿಂದ.
ಸೊ ಇಲ್ಲಿ ತಂಪೆಲ್ಲ ಕೊಟ್ಟಾದ ನಂತರ ನಾವು ನಾಷ್ಟ ಮಾಡೋಕ್ಕೆ ಅಂತ ನಮ್ಮ ಮೈಸೂರಿನ ಫೇಮಸ್ ಮೈಲಾರಿ ಹೋಟೆಲ್ಗೆ ಬಂದಿದ್ದೀವಿ. ಇಲ್ಲಿ ದೋಸೆ ಅಂತೂ ಬಾಯಲ್ಲಿಟ್ಟರೆ ಕರ್ಗೋಗ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಅರ್ಲಿ ಮಾರ್ನಿಂಗ್ ಹೋಗಿದ್ರಿಂದ ಯಾರೂ ಅಷ್ಟು ಜನ ಇರಲಿಲ್ಲ. ನಾವು ಅರ್ಲಿ ಮಾರ್ನಿಂಗ್ ಹೋಗಿದ್ರಿಂದ ಅಷ್ಟು ಜನ ಇರಲಿಲ್ಲ. ಆಮೇಲೆ ಫುಲ್ ಫಿಲ್ ಆಗೋಕ್ಕೆ ಶುರು ಆಯಿತು. ಸೊ ಇದಾದಮೇಲೆ ಟೂ ಡೇಸ್ ಆದ ನಂತರ ನಾನು ಬೇಬಿದು ವೀಡಿಯೋ ಮಾಡಿದೆ. ಅಂದರೆ ಇನ್ಫೆಕ್ಷನ್ ಎಲ್ಲ ಆಲ್ಮೋಸ್ಟ್ ಕಮ್ಮಿ ಆಗ್ತಾ ಬಂದಿತ್ತು. I am very happy to see my happy baby. So ಇದಾಗಿತ್ತು ಇವತ್ತಿನ ವಿಡಿಯೋ. ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ಎಲ್ಲ ಮಾಮೀಸ್ಗೂ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತೀನಿ. ಇದೇ ರೀತಿ ವಿಡಿಯೋಸ್ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹರಿ ಓಂ.